ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವಾಗ ಕಾವೇರಿ ವನ್ಯಜೀವಿ ಧಾಮದಲ್ಲಿದ್ದೀವಿ. ಇದು ಮಲೆಮಹದೇಶ್ವರ ಟೆಂಪಲ್ಗೆ ಹೋಗೋ ದಾರಿಯಲ್ಲಿದೆ. ಕಾಡುಗಳಿಗೆ ಬಂದಾಕ್ಷಣ ನಮ್ಮ ಸ್ವಂತ ಮನೆಗೆ ಬಂದಿದ್ದೀವಿ ಅನ್ನೋ ಅಂತ ಫೀಲ್ ಆಗುತ್ತೆ. ಸಖತ್ತಾಗಿದೆ ವಾತಾವರಣ, ನೋಡ್ಬೋದು ಎಷ್ಟು ಚೆನ್ನಾಗಿದೆ. ನಮ್ಮ ಶಿವ ಕೂಡ ಇಲ್ಲಿ ನಿಂತಿದ್ದಾನೆ. ಇನ್ನೇನು ನಾವು ತಾಳಗುಪ್ಪದ ಸಮೀಪ ಇದ್ದೀವಿ. ಸ್ವಲ್ಪ ಸಮಯದಲ್ಲೇ ನಾವಿವಾಗ ತಾಳಗುಪ್ಪವನ್ನು ಕೂಡ ತಲುಪ್ತೀವಿ. ಬೆಂಗಳೂರಿನಿಂದ ಆರಂಭವಾದ journey ಇದೀಗ ಇಲ್ಲಿ ಬಂದು ತಲುಪಿದೆ. ನೋಡ್ಬೋದು ವಾತಾವರಣ ಎಷ್ಟು ಹಚ್ಚ ಹಸಿರಾಗಿದೆ. ಕಾಡು ನೋಡಲು ಬಲು ಸುಂದರವಾಗಿದೆ. ನೋಡ್ಬೋದು ಯಾವ ರೀತಿಯಾಗಿ.